ಸಂತೋಷವನ್ನ ಪಟ್ಟು ರಾತ್ರಿ ಮಲಗಿಕೊಂಡಿರುವಂತಹ ಸಂದರ್ಭದೊಳಗ ಮಡಿಯಮ್ಮ ತಾಯಿ ರಾತ್ರಿ ಮಲಗಿಕೊಂಡಿರುವಂತಹ ಸಂದರ್ಭದೊಳಗ ಸಾಕ್ಷಾತ್ ಪರಮಾತ್ಮನೇ ಆ ತಾಯಿಯ ಕನಸಿನೊಳಗ ಬಂದು ಹೇಳ್ತಾನಂತ, ಮಡಿಯಮ್ಮ ತಾಯಿಯ ಕನಸಿನೊಳಗ ಬಂದು ಹೇಳ್ತಾನಂತ, ಮಡಿಯಮ್ಮ ನೀನೇನು ಕೂಡ ಚಿಂತೆ ಮಾಡಕ್ ಹೋಗಬೇಡ, ಮಕ್ಕಳಾಗ್ಲಿಲ್ಲ ಅನ್ನೋದಕ್ಕೆ ಎರಡು ಕಾರಣಗಳದಾವ. ಮಕ್ಕಳು ಆಗೋದಿಲ್ಲ ಅನ್ನೋದಕ್ಕೆ ಎರಡು ಕಾರಣಗಳಿರ್ತಾವಂತ. ಒಂದು ಶಾರೀರಿಕ ದೋಷ, ಒಂದು ದೈವ ದೋಷ ಅಂತ ಕರೀತಾರ. ನಿನಗ ಶಾರೀರಿಕ ದೋಷ ಇರೋದ್ರಿಂದ ನಿನಗ ಮಕ್ಕಳಾಗ್ವಲ್ವು, ಆದ್ರೂ ಕೂಡ ನೀನೇನು ಕೂಡ ಚಿಂತೆ ಮಾಡಕ್ ಹೋಗ್ಬೇಡ, ಆದ್ರೂ ಕೂಡ ನೀನು ತಾಯಿ ಅಕ್ಕೆ ಅಂತೇಳಿ ಪರಮಾತ್ಮ ಹೇಳಿದಾಗ ಅವಾಗ ಮಡಿಯಮ್ಮ ತಾಯಿ ಅಂತಾಳಂತ, ಯಪ್ಪ ಮತ್ತೆ ಶಾರೀರಿಕ ದೋಷ ಇದ್ರೂ ಕೂಡ ನಾನು ಹೆಂಗ ತಾಯಿ ಅಕ್ಕೇನಂದಾಗ, ಏನು ಇಲ್ಲವ, ನಿನ್ನ ಮೈದುನನ ಅರಸಿಯಾಗಿರ್ತಕ್ಕಂತಹ ಸಂಗಮಾಂಬೆಯ ಗರ್ಭದೊಳಗ ಹುಟ್ಟುವಂತಹ ಮಗು ಒಂದನೇ ಮಗುವನ್ನ ಅದು ನಿನಗ ಕೊಡ್ತಾಳ, ಆಕೆ ಹಡೆದ ತಾಯಿ ಆಗ್ತಾಳ, ನೀನು ಪಡೆದ ತಾಯಿ ಆಗ್ತಿ, ನೀನೇನು ಕೂಡ ಚಿಂತೆಯನ್ನ ಮಾಡಕ್ ಹೋಗಬೇಡ, ಸಾಕ್ಷಾತ್ ನನ್ನ ಮಗನೇ ನಂದೇ ಅವನ ಹೊಟ್ಟೆಯೊಳಗ ಸಂಗಮಾಂಬೆಯ ಗರ್ಭದೊಳಗ ಜನಿಸ್ತಾಳ, ಆಕೆ ಹಡೆದ ತಾಯಿ ಆದ್ರ ನೀನು ಪಡೆದ ತಾಯಿ ಅಕ್ಕಿವ ತಾಯಿ, ಏನು ವಿಚಾರ ಮಾಡಕ್ ಹೋಗ್ಬೇಡ ಅಂತೇಳಿ ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ಮಡಿಯಮ್ಮ ತಾಯಿಯ ಕನಸಿನೊಳಗ ಬಂದು ಹೇಳಿದಾಗ ಇಲ್ಲಿ ಮಡಿಯಮ್ಮ ತಾಯಿಗೆ ಬಹಳಷ್ಟು ಸಂತೋಷವಾಗಿ ಬಿಡ್ತದ. ಬಹಳಷ್ಟು ಸಂತೋಷವಾದಂತಹ ಸಂದರ್ಭದೊಳಗ ಬೆಳಗಿನ ಜಾವ ಎದ್ದ ಕೂಡಲೇ ಆದಯ್ಯನವರ ಮುಂದೆ ಹೇಳ್ತಾಳಂತ, ಯಪ್ಪ ತಂದೆ, ಆ ಸಾಕ್ಷಾತ್ ಆ ಪರಮಾತ್ಮನೇ ನನ್ನ ಕನಸಿನೊಳಗ ಬಂದು ನೀನು ತಾಯಿ ಆಗ್ತೀಯ, ನಿನ್ನ ತಂಗಿ ಆಗಿರ್ತಕ್ಕಂತಹ ನನ್ನ ತಂಗಿಯ ಗರ್ಭದೊಳಗ ಹುಟ್ಟುವಂತಹ ಮಗುವನ್ನ ನನಗೂ ಕೊಡ್ತಾಳಂತ, ಆಕೆ ಹಡೆದ ತಾಯಿ ಆದ್ರ ನಾನು ಪಡೆದ ತಾಯಿ ಆಗ್ತೇನಂತೇಳಿ ಆದಯ್ಯನವರ ಮುಂದೆ ಸಂತೋಷದಿಂದ ಹೇಳುವಾಗ ತಕ್ಷಣದೊಳಗನೆ ತನ್ನ ತಂಗಿಯಾಗಿರ್ತಕ್ಕಂತಹ ಸಂಗಮಾಂಬೆ ಬಂದು ಮಡಿಯಮ್ಮ ತಾಯಿಗೆ ಹೇಳ್ತಾಳಂತ, ಅಕ್ಕ ಸಾಕ್ಷಾತ್ ಆ ಪರಮಾತ್ಮನೇ ನನ್ನ ಕನಸಿನೊಳಗೂ ಕೂಡ ಬಂದು ಹೇಳ್ಯಾನ, ನನ್ನ ಗರ್ಭದೊಳಗ ಹುಟ್ಟುವಂತಹ ಒಂದೇನೇ ಮಗುವನ್ನ ನಿನ್ನ ಉಡಿಯೊಳಗ ಹಾಕ ಅಂತ ಹೇಳ್ಯಾನವ ಅಂತ ಹೇಳಿದಾಗ ಇಬ್ಬರು ಕೂಡ ಅಕ್ಕ ತಂಗಿ ಬಹಳಷ್ಟು ಸಂತೋಷವನ್ನ ಪಡ್ತಾರಂತ, ಬಹಳಷ್ಟು ಸಂತೋಷವನ್ನ ಪಡ್ತಾರಂತ. ಅದಕ್ಕ ಮಕ್ಕಳಿಲ್ಲ ಅನ್ನೋದಕ್ಕೆ ಎರಡು ಕಾರಣಗಳು, ಒಂದು ಶಾರೀರಿಕ ದೋಷ, ಒಂದು ದೈವ ದೋಷ. ಶಾರೀರಿಕ ದೋಷ ಅಂತಕ್ಕಂಥದನ್ನ ನಮ್ಮ ದೇಹಕ್ಕೆ ಅಂಟಿಕೊಂಡಿರ್ತಕ್ಕಂಥದ್ದು. ದೈವ ದೋಷ ಹೆಂಗಿರ್ತತೆ ಅಂದ್ರ ಅದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರ, ಮುಳುಗುಂದದ ಹತ್ರ ಮುಳುಗುಂದದ ಬಾಲಲೀಲ ಮಹಾಂತ ಶಿವಯೋಗಿಗಳವರಂತ ಆಗಿ ಹೋಗ್ಯಾರ. ಅವರು ಸಂಖ್ಯಾಶಾಸ್ತ್ರದ ಪ್ರವೀಣರು. ಅಲ್ಲೇ ಯಳವತ್ತಿ ಗ್ರಾಮದೊಳಗ ತನ್ನ ಒಬ್ಬ ಸೊಸೆಯನ್ನ ಕರೆದುಕೊಂಡು, ಆಕೆಗೆ ಸೊಸೆಗೆ ಮದುವೆ ಆಗಿ ಸುಮಾರು ವರ್ಷ ಆದರೂ ಕೂಡ ಮಕ್ಕಳೇ ಆಗಿದ್ದಿಲ್ಲ, ಆಕೆಗೆ ಮಕ್ಕಳಾಗಿದ್ದಿಲ್ಲ. ಅವರ ಮಾವ ಅವ ಹೋಗ್ಲಾರಂತ ಡಾಕ್ಟರ್ ಉಳಿಲಿಲ್ಲ, ಹರಕಿ ಹೊರಲಾರ್ದಂತ ದೇವರು ಉಳಿಲಿಲ್ಲ. ಎಲ್ಲಾ ದೇವರ ಹತ್ರ ಹೋದ, ಎಲ್ಲಾ ಡಾಕ್ಟರ್ ಹತ್ರ ಹೋದರೂ ಕೂಡ ಆಕೆಗೆ ಮಕ್ಕಳು ಆಗೋದಿಲ್ಲ ಅಂತ ಹೇಳಿದ್ರು ವಿನಃ ಆಕೆಗೆ ಮಕ್ಕಳಕ್ಕವು ಅಂತೇಳಿ ಯಾರೂ ಹೇಳಿಲ್ಲ. ಇತ್ತಾಗ ಮಾವಗೂ ಕೂಡ ಚಿಂತೆ ಹತ್ತಿ ಬಿಡ್ತು, ಇರುವಂತ ಒಬ್ಬನೇ ಒಬ್ಬ ಮಗ, ಈಕೆಗೆ ಮಕ್ಕಳು ಆಗ್ಲಿಲ್ಲ ಅಂದ್ರ ನನ್ನ ಮನೆತನ ಇಲ್ಲಿಗೆ ಮುಗಿತೈತಲ್ಲ ಅನ್ನುವಂತಹ ಆಸೆಯನ್ನ ಇಟ್ಟುಕೊಂಡು ಮಾವ ಎಲ್ಲಾ ಕಡೆನ ತಿರುಗಾಡ್ತಾನ, ಸೊಸಿ ಕಟ್ಟಿಕೊಂಡು ಬೇಸತ್ತು ಹೋಗಿಬಿಡ್ತಾನ. ಎಲ್ಲಾ ಡಾಕ್ಟ್ರು ಮುಗಿದ್ರು, ಎಲ್ಲಾ ದೇವರು ಮುಗಿದ್ರು, ಎಲ್ಲಾ ದಿಂಡ್ರು ಮುಗಿದ್ರು, ಇನ್ನು ಸಾಕಂತ ತಿಳ್ಕೊಂಡು ಮನೆ ಕಡೆ ಬರುವಂತಹ ಸಂದರ್ಭದೊಳಗ ಈಗ ನಂಗ ಗಾಡಿ ವ್ಯವಸ್ಥೆ ಇದ್ದಿದ್ದಿಲ್ಲ, ಚಕ್ಕಡಿ ಮೇಲೆ ಬರ್ಬೇಕಾಗಿತ್ತು. ಆ ಚಕ್ಕಡಿ ಒಳಗ ಸೊಸಿನ ಕರ್ಕೊಂಡು ಮಾವ ಚಕ್ಕಡಿ ತಗೊಂಡು ಯಳವತ್ತಿ ಗ್ರಾಮಕ್ಕೆ ಬರುವಂತಹ ಸಂದರ್ಭದೊಳಗ ಈ ತಾಯಿ ಮಕ್ಕಳಿಲ್ಲ, ಈಕೆಗೆ ಮಕ್ಕಳಾಗೋದಿಲ್ಲ ಅಂತ ಏನು ಹೇಳಿದ್ರಲ್ಲ, ಆ ಕೊರಗಿನಿಂದ ಈ ತಾಯಿ ಕಣ್ಣೀರನ್ನ ಸುರಿಸ್ತಾ ಇದ್ಲು. ಇತ್ತಾಗ ಮಾವ ಚಕ್ಕಡಿಯನ್ನ ಓಡಿಸ್ಕೊಂತ ಓಡಿಸ್ಕೊಂತ ಇವರು ಕೂಡ ಕಣ್ಣೀರನ್ನ ಹಾಕುವಂತಹ ಸಂದರ್ಭದೊಳಗ ಅಲ್ಲೇ ಹೊಲದೊಳಗೆ ಕೆಲಸ ಮಾಡುವಂತ ಒಬ್ಬ ಮನುಷ್ಯ ಇವ್ರನ್ನ ನೋಡ್ತಾನ. ಈ ತಾಯಿ ಹಿಂದೆ ಕುಂತ್ಕೊಂಡು ಅಳಾಕತ್ತಾಳ, ಇವ ಮನುಷ್ಯ ಮುಂದೆ ಕುತ್ಕೊಂಡು ಅಳಾಕತ್ತಾನ. ಇವರಿಗೆ ಬಂದಿರ್ತಕ್ಕಂತಹ ಕಷ್ಟ ಆದ್ರೆ ಏನು ಕೇಳಬೇಕಂತ ತಿಳ್ಕೊಂಡು ಹೊಲದೊಳಗ ದುಡಿಯುವಂತ ಮನುಷ್ಯ ಬಂದ ಆ ಚಕಡಿ ತರಿಬಂತಾನಂತ, ಯಪ್ಪ ಯಾಕೆ ಅಳಾಕತ್ತೀರಿ, ಹಿಂದೆ ಕುತ್ಕೊಂಡಿರ್ತಕ್ಕಂತಹ ಅಕ್ಕ ಯಾಕೆ ಅಳಾಕತ್ತಾಳೆ, ಏನಾಗೈತಿ ನಿಮಗ ಅಂದಾಗ ಅವ ಮಾವ ಹೇಳ್ತಾನಂತ, ಏನಿಲ್ಲಪ್ಪ, ಹಿಂದೆ ಕುಂತಕಿ ನನ್ನ ಸೊಸಿ ಅದಾಳ, ಹಿಂದೆ ಕುಂತಕಿ ನನ್ನ ಸೊಸಿ ಅದಾಳ, ಆಕೆಗೆ ಮದುವೆ ಆಗಿ ಸುಮಾರು ವರ್ಷ ಆದರೂ ಕೂಡ ಮಕ್ಕಳಾಗಿಲ್ಲ. ಎಲ್ಲಾ ಡಾಕ್ಟರ್ ಹತ್ರ ಹೋದೆ, ಎಲ್ಲಾರ ಹತ್ರ ಹೋದೆ, ದೇವ್ರಿಗೆ ಹೋದೆ, ದಿಂಡ್ರಿಗೆ ಹೋದೆ, ನನಗ ಆಕೆಗೆ ಮಕ್ಕಳಾಗೋದಿಲ್ಲ ಅಂತ ಹೇಳ್ಯಾರಪ್ಪ, ಅದಕ್ಕೆ ಆಕೆ ಅಳಾಕತ್ತಾಳ ಅಂತ ಹೇಳಿದಾಗ ಅವಾಗ ಆ ಮನುಷ್ಯ ಹೇಳ್ತಾನಂತ, ಯಪ್ಪ ನಿನಗೆ ಒಂದು ಮಾತು ಹೇಳ್ತೀನಿ, ಏನು ಭಾಳ ದೂರ ಏನಿಲ್ಲ, ಇಲ್ಲೇ ಮುಳುಗುಂದದೊಳಗ ಬಾಲಲೀಲ ಮಹಾಂತ ಶಿವಯೋಗಿಗಳವರಂತದಾರ, ಅವ್ರ ಸಂಖ್ಯಾಶಾಸ್ತ್ರ ಪ್ರವೀಣರು, ನೀನು ಅವ್ರ ಹತ್ರ ಹೋದೆ ಅಂದ್ರೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕರು ಸಿಗಬಹುದು ಅಂತ ಹೇಳಿದಾಗ ಅವಾಗ ಚಕ್ಡಿ ಹೊಳಸ್ಕೊಂಡು ಎಲ್ಲಿಗೆ ಬರ್ತಾನಂದ್ರ ಆ ಮನುಷ್ಯ ಎಲ್ಲಿಗೆ ಬರ್ತಾನಂದ್ರ ಮುಳುಗುಂದಿದ ಬಾಲಲೀಲ ಮಹಾಂತ ಶಿವಗಳವರ ಹತ್ತಿರ ಬಂದು ನಮಸ್ಕಾರ ಮಾಡ್ತಾರ. ಮಾವ ಸೊಸಿ ಇಬ್ಬರು ಕೂಡಿ ನಮಸ್ಕಾರ ಮಾಡಿದಾಗ ಅವಾಗ ಬಾಲಲೀಲ ಮಹಂತ ಶಿವಗಳವ್ರು ಹೇಳ್ತಾರಂತ, ಯವ್ವ ಒಳಗೋಗಿ ಸ್ವಲ್ಪ ಫಸ್ಟ್ ಪ್ರಸಾದ ಮಾಡ್ಕೊಂಡು ಬಂದು ಕುಂದ್ರಿ ಅಂತ ಹೇಳ್ತಾರ. ಆಯ್ತಂತ ತಿಳ್ಕೊಂಡು ಮಾವ ಸೊಸಿ ಇಬ್ರು ಕೂಡಿ ಪ್ರಸಾದ ಮಾಡ್ಕೊಂಡು ಬಂದು ಅವಾಗ ಗುರುಗಳ ಮುಂದೆ ಹೇಳ್ತಾರ ಬಾಲಲೀಲ ಮಹಂತ ಶಿವಗಳವ್ರ ಮುಂದ, ಏನು ನಿಮ್ಮ ಕಷ್ಟ ಅಂದಾಗ, ಯಪ್ಪ ಈಕಿಗೆ ಮದುವೆ ಆಗಿ ಸುಮಾರು ವರ್ಷ ಆದರೂ ಕೂಡ ಈಕಿಗೆ ಮಕ್ಕಳಾಗಿಲ್ಲ, ನಾವು ತಿರುಗಾಡ್ಲಂತ ಡಾಕ್ಟರ್ ಉಳಿಲಿಲ್ಲ, ಹರಕೆ ಹೊರುವಂತಹ ದೇವರು ಉಳಿಲಿಲ್ಲ, ಎಲ್ಲಾರ ಹತ್ರ ಹೋಗಿ ಬೇಸತ್ತ ನಿನ್ನ ಹತ್ತಿರ ಬಂದೇವಿ ಅಂದಾಗ ಅವಾಗ ಸಂಖ್ಯಾಶಾಸ್ತ್ರ ಪ್ರವೀಣರಾಗಿರ್ತಕ್ಕಂತಹ ಮುಳುಗುಂದದ ಬಾಲಲೀಲ ಮಹಾಂತ ಶಿವಯೋಗಿಗಳವರು ಸಂಖ್ಯಾಶಾಸ್ತ್ರವನ್ನ ಹಾಕಿ ನೋಡಿದಾಗ ಅವರು ಹೇಳ್ತಾರಂತ, ಈಕೆಗೆ ಮಕ್ಕಳ ಆಗೋದಿಲ್ಲ ಅಂತ ಹೇಳಿದಾಗ ಅವಾಗ ಅವರ ಮಾವ ಹೇಳ್ತಾನಂತ, ಯಪ್ಪ ಇದು ನಮಗ ಗೊತ್ತಿರುವಂತಹ ವಿಷಯನ, ಎಲ್ಲಾ ಡಾಕ್ಟರ್ ಹತ್ರ ಹೋದ್ರು ಕೂಡ ಇದನ್ನ ಹೇಳಿದ್ರು, ಎಲ್ಲಾ ದೇವರಿಗೆ ಹೋದ್ರು ಕೂಡ ಇದನ್ನ ಹೇಳಿದ್ರು, ಸಮಸ್ಯೆ ಹುಟ್ಟೈತಿ ಅಂದ ಬಳಕ ಅದ್ರ ಹಿಂದ ಪರಿಹಾರ ಅಂತಕ್ಕಂಥದ್ದು ಒಂದು ಇರ್ತೈತಿ, ಅದು ಏನಾದ್ರೂ ಇರ್ಲಿ ಅದನ್ನ ನಮಗ ಪರಿಹಾರದ ಹಾದಿ ತೋರ್ಸಂತೇಳಿ ಬಾಲಲೀಲ ಮಹಾಂತ ಶಿವಗಳವರ ಹತ್ರ ಕೇಳಿದಾಗ ಅವಾಗ ಮತ್ತೆ ಸಂಖ್ಯಾಶಾಸ್ತ್ರ ಹಾಕಿ ನೋಡಿದಾಗ ಅವಾಗ ಹೇಳ್ತಾರಂತ, ಈಕಿಗೆ ಮಕ್ಕಳಕ್ಕಿದ್ವು ಕರೆವು, ಆದ್ರೆ ಯಾಕೆ ಮಕ್ಕಳಾಗಿಲ್ಲ ಅಂದ್ರ ಹೋದ ಜಲಮದೊಳಗ ಈಕೆನ್ ಇಲ್ಲೇ ನರಗುಂದದ ಹತ್ರ ನರಗುಂದಕ್ಕ ದನ್ನದವರ ಮನೆತನಕ್ಕ ಕೊಟ್ಟಿದ್ರು. ಆ ಮನೆತನದೊಳಗ ಸಿರಿತನ ಅಂತಕ್ಕದ ಬಂದ್ಬಿಟ್ಟಿತ್ತು. ಬಂಗಾರ ಬಂಗಾರ ಅಂತ ತಿಳ್ಕೊಂಡು ಎಲ್ಲಾ ಮಕ್ಕಳನ್ನ, ಎರಡು ಮಕ್ಕಳಿದ್ವು ಈಕೆಗೆ, ಎರಡೂ ಕೂಡ ಗಂಡ ಇದ್ವು. ಅವು ಹಸದು ಬಂದ್ರು ಕೂಡ ಅವಕ್ಕ ಒಂದು ತುತ್ತು ಅನ್ನ ಹಾಕ್ತಿದ್ದಿಲ್ಲ, ಒಂದು ಗ್ಲಾಸ್ ನೀರು ಕೊಡ್ತಿದ್ದಿಲ್ಲ, ಅವಕ್ಕ ಬಿದ್ದ ಒಂದ್ರು ನೋಡ್ತಿದ್ದಿಲ್ಲ, ಎದ್ದ ಒಂದ್ರು ನೋಡ್ತಿದ್ದಿಲ್ಲ. ಆ ಮಕ್ಕಳ ಶಾಪನ ಈಗೀಗ ತಟ್ಟೈತಿ, ಆ ಮಕ್ಕಳ ಶಾಪನ ಈಗೀಗ ತಟ್ಟೈತಿ. ಯಾಕಂದ್ರ ಬರೇ ಬಂಗಾರ ಬಂಗಾರ ಅಂತ ತಿಳ್ಕೊಂಡು ಬಂಗಾರ ಮೈ ಮೇಲೆ ಹಾಕೊಂಡ್ಲೇ ವಿನಃ ಮಕ್ಕಳಿಗೆ ಒಂದು ತುತ್ತು ಊಟ ಮಾಡಿಸ್ಲಿಲ್ಲ ಈಕೆ. ಈಕೆ ಏನ ಗಳಿಸಿಟ್ಟಿದ್ಲಲ್ಲ ಅವಾಗ ದನದವರ ಮನೆತನದೊಳಗೆ ಏನು ಗಳಿಸಿಟ್ಟಿದ್ಲಲ್ಲ, ಈಕೆ ಸಾಯೋ ಮುಂಚಾಕ ಅವು ಎಲ್ಲಾ ಬಂಗಾರನ ಆ ದನದವರ ಮನೆಯ ಒಲೆಯ ಮುಂದೆ ಹೋಗದಿಟ್ಟಾಳ. ಅವರಿಗೆ ಆಕೆಯ ಎರಡೂ ಮಕ್ಕಳು ಇನ್ನೂ ಜೀವಂತದವು. ಈಕೆ ಹೋದ ಜಲಮದೊಳಗೆ ಹಡ್ದಿರ್ತಕ್ಕಂಥ ಎರಡೂ ಮಕ್ಕಳು ಅವು ಇನ್ನೂ ಜೀವಂತ ಅದಾವ. ಅವ್ರಿಗೆ ಈಗ ಕಷ್ಟ ಬಂದು ಬಿಟ್ಟದ, ಅವ್ರಿಗೀಗ ಕಷ್ಟ ಬಂದು ಬಿಟ್ಟದ. ಒಂದಿನ ಒಂದು ಹೊತ್ತಿನ ಊಟಕ್ಕಾಗಿ ಕೂಡ ಪರದಾಡಕತ್ತಾರ. ದಿನನಿತ್ಯವಾಗಿ ಮತ್ತೊಬ್ಬರ ಹೊಲದಾಗೆ ಕೆಲಸ ಮಾಡಿ ಮತ್ತೊಬ್ಬರ ಮನ್ಯಾಗ ದುಡಿದ್ರ ಮಾತ್ರ ಅವರಿಗೆ ಹೊಟ್ಟೆ ತುಂಬಾಕತ್ತತಿ. ಆದ್ರೆ ಈಕಿಗೆ ಮಕ್ಕಳು ಆಗಬೇಕ ಅಂತ ಇತ್ ಅಂತಕ್ಕಂಥದ್ದು ಇದ್ರ ಈಗ ನೀವು ತಡ ಮಾಡಕ್ ಹೋಗ್ಬೇಡ್ರಿ, ನರಗುಂದ ಗ್ರಾಮಕ್ಕ ಹೋಗ್ರಿ, ಅಲ್ಲಿ ದನ್ನದವರ ಮನೆತನ ಅಂತ ಕೇಳ್ರಿ, ಯಾರಾದ್ರೂ ತೋರಿಸ್ತಾರ. ಆ ದನ್ನದವರ ಮನೆತನಕ್ಕ ಹೋಗಿ ಒಲಿ ಮುಂದೆ ತೆಗ್ಗ ತೋಡ್ರಿ, ಆ ಒಲಿ ಮುಂದೆ ಇಟ್ಟಿರ್ತಕ್ಕಂಥ ಆ ಬಂಗಾರವನ್ನ ಆ ಎರಡೂ ಮಕ್ಕಳ ಕೈಯಾಗ ಕೊಟ್ರಿ ಅಂದ್ರ ಅವರ ಬಡತನ ದೂರ ಆಕತಿ. ಅವರೇನಾದರೂ ನಿಮ್ಮನ್ನ ಹಾಡಿ ಹರಿಸಿದ್ರು ಅಂದ್ರ ಈಕಿಗೆ ಮಕ್ಕಳ ಅಕ್ಕವು ಅಂತ ಹೇಳಿದಾಗ ಅವಾಗ ಮಾವ ಸೊಸಿನ ಕರ್ಕೊಂಡು ಎಲ್ಲಿಗೆ ಬರ್ತಾನಂದ್ರ ನರಗುಂದ ಗ್ರಾಮಕ್ಕ ಬರ್ತಾನ. ನರಗುಂದ ಗ್ರಾಮಕ್ಕ ಬಂದು ದನದವರ ಮನೆತನಕ್ಕ ಹೋಗ್ತಾನ. ಆ ಎರಡೂ ಮಕ್ಕಳಿಗೆ ವಯಸ್ಸು ಎಷ್ಟಂದ್ರ ಒಬ್ಬವನಿಗೆ ಎಂಬತ್ತು ವರ್ಷ ಆಗಿತ್ತು, ಒಬ್ಬವನಿಗೆ ಎಂಬತ್ತು ಮೂರು ವರ್ಷ ಆಗಿತ್ತು. ಅವ್ರು ಇನ್ನೂ ಜೀವಂತ ಇದ್ರು.
ಅವ್ರ ಹತ್ರ ಹೋಗಿ ನಡೆದಂತಹ ಎಲ್ಲಾ ಘಟನೆಗಳನ್ನ ಹೇಳ್ತಾರ ಮಾವ ಸೊಸೆ ಇಬ್ಬರು ಕೂಡಿ. ಹಿಂದಿನ ಜನ್ಮದೊಳಗ ನೋಡ್ರಪ್ಪ, ನಾ ನಿಮ್ಮ ತಾಯಿ ಆಗಿದ್ದೆ, ನಿಮಗ ಬಹಳಷ್ಟು ಕಷ್ಟ ಕೊಟ್ಟು ಬಿಟ್ಟೇನಿ, ಹಿಂಗ ಬಾಲಲೀಲ ಮಹಾಂತ ಶಿವಯೋಗಿಗಳವರು ನಮಗ್ ಹೇಳಿ ಕಳ್ಸ್ಯಾರ, ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕಂದಾಗ ಆಯ್ತಂತ ತಿಳ್ಕೊಂಡು ಈ ಮಾವ ಹೋಗಿ ಆ ಒಲಿ ಮುಂದೆ ಒಂದು ಹಾರಿಕೋಲ್ ತಗೊಂಡು ಅಡ್ಡತಾನ. ಅಡ್ಡದಾಗ ಆಕಿ ಏನ ಬಂಗಾರ ಕೂಡಿಟ್ಟಿದ್ಲಲ್ಲ ಅದು ಒಂದು ಹಂಡೆ ಸಿಕ್ತಂತ. ಆ ಹಂಡೆ ಒಲೆ ಮುಂದೆ ತೆಗ್ಗ ತೋಡ್ದಾಗ ಒಂದು ಹಂಡೆ ಸಿಕ್ಕಾಗ ಆ ಹಂಡೆ ತಗೊಂಡು ಆ ಇಬ್ಬರ ಮಕ್ಕಳ ಕೈಯಾಗ ಕೊಡ್ತಾರಂತ. ಯಪ್ಪ, ಪಾದ ಜಲಮದೊಳಗ ನಿಮಗ ನಾನು ಒಂದು ತುತ್ತ ಅನ್ನ ಕೊಟ್ಟಿಲ್ಲ, ನೀವು ಬಿದ್ದೀರಂದ್ರು ನೋಡಿಲ್ಲ, ಎದ್ದೀರಂದ್ರು ನೋಡಿಲ್ಲ, ನಿಮಗ ಮಮಕಾರ ತೋರಿಸಿಲ್ಲ, ನಿಮಗ ಕರುಣೆ ತೋರಿಸಿಲ್ಲಪ್ಪ ನಾನು, ಅದಕ್ಕಾಗಿ ಈ ಜಲಮದೊಳಗ ನನಗ ಮಕ್ಕಳಾಗಿಲ್ಲಪ್ಪ. ಅದಕ್ಕ ನಿಮಗ ಈಗ ಬಡತನ ಬಂದತೇನೋ ಕರೆಯವ, ಆದ್ರೆ ಈ ಬಡತನದಿಂದ ನೀವು ಇನ್ನು ಮುಂದೆ ಋಣಮುಕ್ತಿ ಆಗ್ರಿ, ಇದನ್ನ ತಗೊಂಡು ನನಗ ಹಾಡಿ ಹರಿಸಿದ್ರಿ ಅಂದ್ರ ನನಗ ಮಕ್ಕಳಕ್ಕವು ಅಂದಾಗ ಆ ಇಬ್ಬರು ಮಕ್ಕಳ ವಿಚಾರ ಮಾಡ್ತಾರಂತ. ಹೋದ ಜಲಮದೊಳಗ ನೀ ಏನಾದ್ರೂ ಮಾಡಿರ್ಬೋದೇವ, ಆದ್ರೆ ಈ ಜಲಮದೊಳಗ ನಮಗ ಕಷ್ಟ ಅಂತಕ್ಕಂಥದ್ದು ಒದಗಿ ಬಿಟ್ಟದ. ಆದ್ರೆ ಏನಾರ ಯಾಕಾಗುವಲ್ದಕ್ಕ ಇನ್ನು ಮುಂದಾದ್ರೂ ನಾವು ದುಡ್ಕೊಂಡು ತಿನ್ನೋದನ್ನ ಬಿಟ್ಟು ಈಗ ಸಿರಿತನ ಬಂತೆಲ್ಲವ ಅಂತ ತಿಳ್ಕೊಂಡು ಆ ಸಿರಿ ಸಂಪತ್ತನ್ನ ಇಸ್ಕೊಂಡು ಈ ತಾಯಿಗೆ ಹಾಡಿ ಹರಿಸಿದಾಗ ಈ ತಾಯಿಗೆ ಮಕ್ಕಳಕ್ಕವಂತ, ಈ ತಾಯಿಗೆ ಮಕ್ಕಳಕ್ಕವಂತ. ಹಂಗ ಶಾರೀರಿಕ ದೋಷ ದೈವ ದೋಷ ಅಂತಕ್ಕಂಥದ್ದು ಇರ್ತಾವ. ಹಂಗಾಗಿ ಈ ಮಡಿಯಮ್ಮ ತಾಯಿಗೆ ಶಾರೀರಿಕ ದೋಷ ಇತ್ತು. ಇಲ್ಲಿ ಪರಮಾತ್ಮ ಬಂದು ಏನು ಸಾಕ್ಷಾತ್ ಆ ಪರಮಾತ್ಮ ಬಂದು ಈ ಕನಸಿನೊಳಗ ಹೇಳಿದಾಗ ಅಕ್ಕ ತಂಗಿ ಇಬ್ಬರು ಕೂಡಿ ಅಪ್ಪುಗೊಳ್ತಾರಂತ. ತಂಗಿ ಅಕ್ಕ ಅಂತ ತಿಳ್ಕೊಂಡು ಇಬ್ರು ಅಪ್ಪುಗೊಂಡು ಬಹಳಷ್ಟು ಸಂತೋಷದಿಂದ ಎಲ್ಲಿಗೆ ಬರ್ತಾರಂದ್ರ ಬಸವಣ್ಣನ ಗುಡಿಗೆ ಬರ್ತಾರೆ ಇಬ್ಬರು ಕೂಡಿ. ಅಕ್ಕ ತಂಗಿ ಇಬ್ರು ಕೂಡಿ ಬಸವಣ್ಣನ ಗುಡಿಗೆ ಬಂದು ಆ ಬಸವಣ್ಣನಿಗೆ ಪೂಜೆಯನ್ನ ಮಾಡಿ ಹೂವ ಪತ್ರಿ ಏರಿಸಿದ ಕೂಡಲೇ ಅವಾಗ ಬಸವಣ್ಣನ ತಲೆಯ ಮೇಲಿರ್ತಕ್ಕಂತಹ ಬಿಲ್ವ ಪತ್ರಿ ಬಂದು ಎಲ್ಲಿಗೆ ಬೀಳ್ತದಂದ್ರ ಮಡಿಯಮ್ಮ ತಾಯಿಯ ಉಡಿಯೊಳಗ ಬೀಳ್ತದಂತ. ಮಡಿಯಮ್ಮ ತಾಯಿಯ ಉಡಿಯೊಳಗ ಬಿದ್ದಂತಹ ಸಂದರ್ಭದೊಳಗ ಆ ಬಿಲ್ವ ಪತ್ರಿಯನ್ನ ತೆಗೆದುಕೊಂಡು ಮಡಿಯಮ್ಮ ತಾಯಿ ಅಂತಾಳಂತ, ಯವ್ವ ನಿನ್ನ ಗರ್ಭದೊಳಗ ಸಾಕ್ಷಾತ್ ಆ ಪರಮಾತ್ಮನ ಮಗನ ಹುಟ್ಟಿ ಬರಾಕತ್ತಾನವ, ಅದಕ್ಕೆ ಇದನ್ನ ನಾನು ತಿನ್ನೋದು ಬೇಡ, ಈ ಪ್ರಸಾದವನ್ನು ನೀನು ತಿನ್ನು ಅಂತೇಳಿ ತಿಳ್ಕೊಂಡು ಇಲ್ಲಿ ಮಡಿಯಮ್ಮ ತಾಯಿ ಸಂಗಮಾಂಬೆಯ ಕೈಯೊಳಗ ಕೊಟ್ಟಾಗ ಆ ಸಂಗಮಾಂಬೆ ಗರ್ಭವನ್ನು ಧರಿಸ್ತಾಳಂತ. ಅವಾಗ ಸಂಗಮಾಂಬೆ ಗರ್ಭವನ್ನ ಧರಿಸ್ತಾಳ. ಯಾವುದರ ಫಲವಾಗಿ ಅಂದ್ರ ಪ್ರಸಾದದ ಫಲವಾಗಿ ಆ ಸಂಗಮಾಂಬೆ ಗರ್ಭವನ್ನ ಧರಿಸ್ತಾಳಂತ. ಪ್ರಸಾದ ಅಂದ್ರೆ ಸಾಮಾನ್ಯವಾಗಿರುವಂತಹ ಪ್ರಸಾದ ಅಲ್ಲ. ಒಂದು ದಿನ ಚನ್ನಬಸವಣ್ಣನವರು ರಾಜ ಬೀದಿಯೊಳಗ ಹೋಗುವಂತಹ ಸಂದರ್ಭದೊಳಗ ಕಕ್ಕಯ್ಯನವರ ಮನೆ ಮುಂದ ಹೊಂಟಿದ್ರಂತ. ಕಕ್ಕಯ್ಯನವರ ಮನೆ ಮುಂದೆ ಹಾಸಿ ಹೋಗುವಂತಹ ಸಂದರ್ಭದೊಳಗ ಕಕ್ಕಯ್ಯನವರು ಪ್ರಸಾದಕ್ಕ ಕುಂತಿರ್ತಾರ. ಅವಾಗ ಚನ್ನ ಬಸವಣ್ಣನವರನ್ನ ಕರೀತಾರ. ಬಸವಣ್ಣನವರ ಬರ್ರಿ, ಪ್ರಸಾದಕ್ಕ ಬರ್ರಿ, ಸಮಯ ಆಗೈತೆ ಅಂತ ಕರೆದಾಗ ಅವಾಗ ಬಸವಣ್ಣನವರು ಕುದುರೆ ಮೇಲೆ ಕುಂತಂತಹ ಸಂದರ್ಭದೊಳಗ ಕಕ್ಕಯ್ಯನವರು ಕರೆದಿರ್ತಕ್ಕಂತಹ ಕೂಗೆ ಕೇಳಲಿಲ್ಲ. ಮುಂದೆ ಹೋಗಿ ವಿಚಾರ ಮಾಡ್ತಾರಂತ, ಎಂತಹ ಸಾಧು ಶರಣರು ಕರೆದಾರ ನನ್ನ ಕಕ್ಕಯ್ಯನವರು ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ರಿ ಅಂತ ಕರೆದ್ರ, ಆದ್ರೆ ನಾನು ಹಂಗ ಬಂದುಬಿಟ್ಟೆ ಅಂತ ತಿಳ್ಕೊಂಡು ಮತ್ತ ಹೊಳ್ಳಿ ಬರ್ತಾರಂತ ಕಕ್ಕಯ್ಯನವರು ಪ್ರಸಾದ ಮುಗಿಸ್ಕೊಂಡು ತಮ್ಮ ಕಾಯಕಕ್ಕೆ ಹೋಗಿದ್ರಂತ. ಕಾಯಕಕ್ಕೆ ಹೋದಂತಹ ಸಂದರ್ಭದೊಳಗ ಬಸವಣ್ಣನವರು ಕಕ್ಕಯ್ಯನವರ ಗುಡಿಸಲಿನ ಒಳಗ ಬಂದು ನೋಡ್ತಾರಂತ. ಅವಾಗ ಅವರು ಪ್ರಸಾದ ಮಾಡಿ ಎದ್ದು ಹೋಗಿದ್ರು. ಆ ಪ್ರಸಾದದ ತಟ್ಟೆಯ ಮುಂದ ಎರಡು ಅಗಳ ಅನ್ನ ಬಿದ್ದಿದ್ವಂತ. ಎರಡು ಅಗಳ ಅನ್ನ ಬಿದ್ದಾಗ ಅವಾಗ ಬಸವಣ್ಣನವರು ಆ ಎರಡು ಅಗಳ ಅನ್ನವನ್ನ ತೆಗೆದುಕೊಂಡು ಅಂತಾರಂತ, ಇದು ಕಕ್ಕಯ್ಯನವರ ಶೇಷ ಪ್ರಸಾದ ಅದ, ಇವರು ಕರೆದ್ರು ಕೂಡ ನಾನು ಬರಲಿಲ್ಲ, ಮನೆಗೆ ಹೋಗಿ ಇದನ್ನು ಸ್ನಾನ ಮಾಡೇ ತಿನ್ನಬೇಕಂತ ತಿಳ್ಕೊಂಡು ಬಸವಣ್ಣನವರು ಏನು ಮಾಡ್ತಾರಂದ್ರ ಆ ಎರಡು ಅಗಳ ಅನ್ನ ಎಲೆ ತಗೊಂಡು ಬಂದು ಜಗಲಿ ಮ್ಯಾಲಿಟ್ಟು ಇನ್ನೇನು ಸ್ನಾನ ಮಾಡಿ ತಿನ್ನಬೇಕಂತ ತಿಳ್ಕೊಂಡು ಚನ್ನ ಬಸವಣ್ಣನವರ ಸ್ನಾನಕ್ಕೆ ಹೋಗ್ತಾರ. ಅವಾಗ ಚನ್ನ ಬಸವ ಬಸವಣ್ಣನವರ ಅಕ್ಕನಾಗಿರ್ತಕ್ಕಂಥ ಅಕ್ಕ ನಾಗಮ್ಮ ಬಂದು ಅವಾಗ ಜಗಲಿ ಮುಂದೆ ಹೋಗಿ ದೇವರಿಗೆ ನಮಸ್ಕಾರವನ್ನ ಮಾಡಿದಾಗ ಎರಡು ಅಗಳ ಅನ್ನ ನಾಗಮ್ಮನ ಕಣ್ಣಿಗೆ ಬಿದ್ದಾಗ ಅಂತಾಳಂತ, ಯಾರ್ದೋ ಒಬ್ಬ ಮಹಾತ್ಮರ ಪ್ರಸಾದ ಇರಬೋದಿದು, ನನಗ್ ಸಿಕ್ಕತ್ತಲ್ಲ ಅಂತ ತಿಳ್ಕೊಂಡು ಆ ಅಕ್ಕ ನಾಗಮ್ಮ ಎರಡು ಅಗಳ ಅನ್ನ ತಿಂದಿದ್ದ ಪರವಾಗಿ ಆ ಅಕ್ಕ ನಾಗಮ್ಮನ ಗರ್ಭದೊಳಗ ಹುಟ್ಟಿದಂಥವರೇ ಉಳವಿ ಚನ್ನ ಬಸವಣ್ಣನವರು. ಉಳವಿಯ ಚನ್ನ ಬಸವಣ್ಣನವರು ಆ ಅಕ್ಕ ನಾಗಮ್ಮನ ಗರ್ಭದೊಳಗ ಜನಿಸ್ತಾರ. ಹಂಗ ಇಲ್ಲಿ ನೀಲಮ್ಮ ತಾಯಿನೂ ಕೂಡ ಯಾವುದೋ ಒಂದು ತೇರಿಗೆ ಹೋದಂತಹ ಸಂದರ್ಭದೊಳಗ ಯಾವುದೋ ಒಂದು ತೇರಿಗೆ ಹೋದಂತಹ ಸಂದರ್ಭದೊಳಗ ನೀಲಮ್ಮ ತಾಯಿ ಉತ್ತತ್ತಿಯನ್ನ ಒಗದು ನಿಂತಿರುವಂತಹ ಸಂದರ್ಭದೊಳಗ ಒಂದು ಉತ್ತತ್ತಿಯ ಪ್ರಸಾದ ಬಂದ ಆ ನೀಲಮ್ಮ ತಾಯಿಯ ಉಡಿಯೊಳಗ ಬಿದ್ದಂತಹ ಸಂದರ್ಭದೊಳಗ ಆ ಉತ್ತತ್ತಿಯನ್ನ ಸ್ವೀಕಾರ ಮಾಡಿದ ಫಲವಾಗಿನೇ ಚ ನೀಲಮ್ಮನ ಗರ್ಭದೊಳಗ ಉದಯಿಸಿ ಬಂದಂಥವರೇ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು. ಹಿಂಗ ಇಲ್ಲಿಯೂ ಕೂಡ ಹಡಗಲಿಯ ಗ್ರಾಮದೊಳಗೂ ಕೂಡ ಇವತ್ತ ಪ್ರಸಾದ ಮಾಡ್ಸ್ಯಾರ ಸದ್ಭಕ್ತರು. ಆ ಪ್ರಸಾದವನ್ನು ಹೆಂಗೆ ಉಣಬೇಕಂದ್ರ ಯಾವ ಪ್ರಸಾದವನ್ನು ಕೂಡ ಕೆಡಿಸಬಾರ್ದು. ಯಾಕಂದ್ರ ಕಾಳಮ್ಮ ದೇವಿಯ ಪ್ರಸಾದ ಅಂದ್ರೆ ಸಾಮಾನ್ಯವಾಗಿರುವಂತಹ ಪ್ರಸಾದ ಅಲ್ಲ, ಶರಣ ಬಸವೇಶ್ವರ ಪ್ರಸಾದ ಅಂದ್ರೆ ಸಾಮಾನ್ಯವಾಗಿರುವಂತಹ ಪ್ರಸಾದವಲ್ಲ. ಇದನ್ನ ಕೆಡಿಸಲಾರ್ದಂಗ ಕೆಡಿಸಲಾರ್ದಂಗ ಮಿಕ್ಕಿ ಊಟಾನು ಕೂಡ ಮಾಡಬಾರ್ದು. ಜಾಸ್ತಿ ಹೊಟ್ಟೆ ತುಂಬ ಊಟಾನ ಮಾಡಬಾರ್ದು. ಸಿಕ್ಕೈತೆ ಅಂತೇಳಿ ಹಡ್ರ ಬಡ್ರ ತಿನ್ನಬಾರ್ದಂತ. ಯಾವನೋ ಒಬ್ಬವ ಮದುವೆಗೆ ಹೋಗಿದ್ನಂತ. ಮದುವೆಗೆ ಹೋಗಿದ್ದ, ಹೊಟ್ಟೆ ಹಸ್ದಿತ್ತು ಭಾಳ.
ಅವಾಗ ಜಿಲೇಬಿ ಮಾಡಿಸಿದ್ರು ಮದುವೆಯಾಗ. ಜಿಲೇಬಿ ಮಾಡಿಸಿದ್ರು ಹೊಟ್ಟೆ ನೋಡಿದ್ರೆ ಜಗ್ಗ ಹಸ್ತೈತೆ ಅಂತ ತಿಳ್ಕೊಂಡು ಅನ್ನ ಸಾರ ಉಣ್ಣದ ಬ್ಯಾಡ ಅಂತೇಳಿ ಜಿಲೇಬಿ ತಿನ್ನಾಕತ್ನಂತ. ಜಿಲೇಬಿ ಎಷ್ಟಂತ ತಿಂತಾರ, ಎರಡರಿಂದ ಮೂರು ತಿನ್ಬೇಕಂದ್ರ ರಗಡಕ್. ಅವ ಎಲ್ಲಿ ಮಠ ತಿಂದಂದ್ರ ಕುತ್ತಿಗೆ ಮಠ ತಿಂದಂತ. ಜಿಲೇಬಿನ ಕುತ್ತಿಗೆ ಮಠ ತಿಂದು ತಿಂದು ಇನ್ನೇನು ಹೊರಗೆ ಬೀಳಾಕತ್ತಿತ್ತು, ಅಲ್ಲೇ ಚಕ್ರ ಬಂದು ಬಿದ್ದಂತ. ಚಕ್ರ ಬಂದ ಆ ಮದುವೆಯಾಗ ಬಿದ್ದಾಗ ಆ ಮದುವೆಯಾಗ ಬಂದಂತಹ ಜನರಂದ್ರಂತ, ಈ ಶುಭ ಸಮಾರಂಭದೊಳಗ ಇದ್ಯಾವುದೋ ಅಮಂಗಳ ಬಂದು ಬಿದ್ದೈತಿ, ಇದನ್ನ ಹಾಕೊಂಡವ್ರೆ ಅಂತ ಹೇಳಿದಾಗ ನೂರ ಎಂಟಕ್ಕೆ ಫೋನ್ ಮಾಡಿ ಆಂಬುಲೆನ್ಸ್ ಬಂತು, ಇವನ್ನ ಹಾಕೊಂಡು ಹೋದ್ರು. ಹಾಕೊಂಡು ಹೋಗಿ ಇವ ತಲೆ ಚಕ್ರ ಬಂದು ಬಿದ್ದಿದ್ದ, ಇವಂಗ ಇಂಜೆಕ್ಷನ್ ಕೊಟ್ಟ ಮ್ಯಾಲೆ ಇವಂಗ ಅರ್ಧ ತಾಸು ಬಿಟ್ಟು ಎಚ್ಚರಾಕತ್. ಅರ್ಧ ತಾಸು ಬಿಟ್ಟು ಎಚ್ಚರ ಆದಾಗ ಅವಾಗ ಡಾಕ್ಟರ್ ಬಂದು ಹೇಳ್ತಾರ, ಏನಿಲ್ಲಪ್ಪ ನೀನು ಆರಾಮದಿ, ಏನೋ ಕೂಡ ಚಿಂತೆ ಮಾಡಕ್ ಹೋಗ್ಬೇಡ, ಈ ಎರಡು ಗುಳಿಗೆ ತೊಗೊಂಡಿ ಅಂದ್ರೆ ಆರಾಮಕ್ಕೆ ಅಂದಾಗ ಬೆಡ್ ಮೇಲೆ ಮಲ್ಕೊಂಡಿರ್ತಕ್ಕಂಥ ಮನುಷ್ಯ ಅಂದಂತ ಡಾಕ್ಟ್ರ, ಇವ್ಯಾಡು ಗುಳಿಗೆ ನನ್ನ ಹೊಟ್ಯಾಗ ಹೋಗುವಷ್ಟು ಜಾಗ ನನ್ನ ಹೊಟ್ಟೆ ಆಗಿತ್ತಂದ್ರೆ ಇನ್ನು ಎರಡು ಜಲೇಬಿ ತಿಂದು ಬರ್ತಿದ್ನಿ ಅಂತ್ರಿ ಅಂದಂತವ. ಹಂಗ ಮಿಕ್ಕ ಪ್ರಸಾದವನ್ನ ಸಿಕ್ಕತ್ತಂತೇಳಿ ಜಾಸ್ತಿನೂ ಕೂಡ ತಿನ್ನಬಾರ್ದು. ಯಾವ ತಂದೆ ಮಗ ಇಬ್ರು ಕೂಡಿ ಒಂದು ಹೋಟೆಲ್ಗೆ ಹೋಗಿದ್ರು. ತಂದೆ ಮಗ ಇಬ್ರು ಕೂಡಿ ಹೋಟೆಲ್ಗೆ ಹೋಗಿದ್ರು. ಅಲ್ಲಿ ಐವತ್ತು ರೂಪಾಯಿಗೆ ಒಂದು ಊಟ ಅಂತ ಬರೆದಿದ್ರು. ಐವತ್ತು ರೂಪಾಯಿಗೆ ಒಂದು ಊಟ ಅಂದ ಬಳಕ ಇದು ಹೊಟ್ಟೆ ತುಂಬ ಕೊಡ್ತೇವೆ ಅಂತೇಳಿ ಮ್ಯಾಗ ಬರೆದು ಬಿಟ್ಟಿದ್ರು. ಅವಾಗ ತಂದೆ ಮಗ ಇಬ್ರು ಕೂಡಿ ಹೋಗಿ ಕುತ್ಕೊಂಡ್ರು. ಕುತ್ಕೊಂಡು ಊಟ ಮಾಡಾಕತ್ರು ಊಟ ಮಾಡಾಕತ್ರು ಹೊಟ್ಟೆ ತುಂಬ ಊಟ ಮಾಡಿದ್ರು. ಮಗ ಏನು ಮಾಡಿದಂದ್ರೆ ಒಂದು ಚರಗಿ ನೀರು ಕುಡ್ದಂತ. ಚರಗಿ ನೀರು ಕುಡ್ದಾಗ ತಂದೆಗೆ ಸಿಟ್ಟು ಬಂದ್ಬಿಡ್ತು. ಯಾಕಂದ್ರೆ ಐವತ್ತು ರೂಪಾಯಿ ಕೊಟ್ಟು ಬಂದೇವು ನಾವು, ನೀ ನೀರು ಕುಡ್ದೆ ಅಂದ್ರೆ ಹೊಟ್ಟೆ ತುಂಬತಂತ ತಿಳ್ಕೊಂಡು ತಂದೆ ಏನು ಮಾಡಿದಂದ್ರ ಮಗನ ಕಪಾಳಕ್ಕೆ ಹೊಡೆದು ಹೇಳಿದಂತ. ಮಗನ ಕಪಾಳಕ್ಕೆ ಹೊಡೆದಾಗ ಅವಾಗ ಮಗ ಕೇಳಿದಂತ, ಯಪ್ಪ ಯಾಕೆ ಹೊಡೆದೆ ಅಂದಾಗ, ಅಲ್ಲೋ ಮಗನ ಐವತ್ತು ರೂಪಾಯಿ ಕೊಟ್ಟು ಹೊಟ್ಟೆ ತುಂಬ ಊಟ ಕೊಡ್ತಾರಂತ ಹೇಳ್ಯಾರ, ನೀನ್ ನೀರು ಕುಡಿದ್ರ ಮಗನ ಹೊಟ್ಟೆ ತುಂಬಂಗಿಲ್ಲ ಅಂದಾಗ ಮತ್ತ ಮಗ ಸರದ್ ನಿಂತ ಅಪ್ಪನ ಕಪಾಳಕ್ಕೆ ಹೊಡಿತಾನ. ಅಪ್ಪನ ಕಪಾಳ ಕೊಡ್ದಾಗ ಅಪ್ಪನ ಕರ್ಕೊಂಡ ಆ ಹೋಟೆಲ್ನಿಂದ ಮನೆಗೆ ಕರ್ಕೊಂಡು ಬರ್ತಾನ. ಮನೆಗೆ ಕರ್ಕೊಂಡು ಬಂದು ಒಲೆ ಮುಂದಿರ್ತಕ್ಕಂಥ ಬೂದಿ ಹೊರಗೆ ತೆಗಿತಾನ. ಬೂದಿ ಹೊರಗೆ ತೆಗೆದು ಅವಾಗ ಬೂದಿ ಮ್ಯಾಲೆ ಸ್ವಲ್ಪ ನೀರು ಹಾಕದಾಗ ಇಷ್ಟಿದ್ ಬೂದಿ ಈಟ ಆತಂತ. ಇಷ್ಟಿದ್ ಬೂದಿ ಈಟ ಆತಂದಾಗ ಅವಾಗ ಹೇಳಿದಂತ ಮಗ ತಂದೆಗೆ, ಯಾಕೆ ನೀರು ಕುಡಿದ್ ಗೊತ್ತಾತನ್ನ ನೋಡಿದ ನೋಡಿ ತಿಳ್ಕೊ, ಇಷ್ಟಿರ್ತಕ್ಕಂಥ ಬೂದಿ ಈಟಾತ, ಅದಕ್ಕ ನಾನು ಅಷ್ಟು ನೀರು ಕುಡ್ದಿದ್ದಕ್ಕಾಗಿ ಈಟಾಕತ್ತಂತೇಳಿ ನಿನಗೆ ಹೊಡೆದೇನೆ ಅಂತೇಳಿ ತಂದೆಗೆ ಹೇಳಿದಂತ. ಹಂಗಾಗಬಾರ್ದು, ಪ್ರಸಾದವನ್ನ ಕೆಡಿಸುವಂತಹದ್ದಾಗಬಾರ್ದು. ಹಂಗಾಗಿ ಇಲ್ಲೇ ಮಡಿಯಮ್ಮ ತಾಯಿ ಇದನ್ನ ನಾನು ಸ್ವೀಕಾರ ಮಾಡ್ದೆವ, ಇದನ್ನ ನೀನು ಸ್ವೀಕಾರ ಮಾಡ ಅಂತ ಹೇಳಿ ಆ ಬಿಲ್ವವ ಪತ್ರಿಯನ್ನ ಕೊಟ್ಟಂತಹ ಸಂದರ್ಭದೊಳಗ ಸಂಗಮಾಂಬೆ ಗರ್ಭವನ್ನ ಧರಿಸ್ತಾಳ. ತಿಂಗಳಿಗೆ ಒಂದೊಂದು ಬಯಕೆಗಳ ಪ್ರಾರಂಭ ಆಗ್ತಾವ ತಾಯಿಗೆ.
ತಿಂಗಳಿಗೊಂದು ಬಯಕೆಗಳು ಪ್ರಾರಂಭವಾಗ್ತವ. ಈಗ ನಮ್ಮ ತಾಯಂದರಿಗೆ ಬೀಳುವಂತಹ ಬಯಕೆ ಆಕೆಗೆ ಬರಲಿಲ್ಲ. ಈಗೇನಾರ ತಾಯಂದರಿಗೆ ಮಾವಿನಕಾಯಿ ತಿನ್ಬೇಕನ್ನೋ ಆಸೆ ಇರ್ತತಿ, ಮಣ್ಣು ತಿನ್ಬೇಕನ್ನೋ ಆಸೆ ಇರ್ತತಿ. ಅಂತಹ ಆಸೆ ಆ ಸಂಗಮಾಂಬೆಗೆ ಇರಲಿಲ್ಲ. ಒಳ್ಳೆ ಒಳ್ಳೆ ವಚನಗಳನ್ನ ಓದಬೇಕು, ಒಳ್ಳೆ ಒಳ್ಳೆ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ಜಂಗಮರ ಆರಾಧನೆಯನ್ನ ಮಾಡಬೇಕು, ಬರುವಂತ ಹಸಿದು ಬಂದಂಥವರಿಗೆ ಒಂದು ತುತ್ತು ಅನ್ನವನ್ನ ನೀಡಬೇಕನ್ನುವಂತಹ ಬಯಕೆ ಯಾರಲ್ಲಿತ್ತಂದ್ರೆ ಸಂಗಮಾಂಬೆಯಲ್ಲಿತ್ತಂತ. ಒಳ್ಳೆ ಒಳ್ಳೆ ತೀರ್ಥಕ್ಷೇತ್ರಗಳಿಗೆ ಹೋದ್ಲು, ಒಳ್ಳೆ ಒಳ್ಳೆ ವಚನಗಳನ್ನ ಓದ್ಕೊಂತ ಕೂತ್ಕೊಂಡ್ಲು. ಯಾಕಂದ್ರ ನನ್ನ ಗರ್ಭದೊಳಗ ಹುಟ್ಟುವಂತಹ ಮಗ ಸಾಮಾನ್ಯವಾಗಿರುವಂತಹ ಮಗ ಅಲ್ಲ, ಸಾಕ್ಷಾತ್ ಆ ಪರಮಾತ್ಮನ ಮಗನ ನನ್ನ ಗರ್ಭದೊಳಗ ಹುಟ್ಟಾಕತ್ತಾನ ಅಂದ ಬಳಕ ನಾನು ಒಳ್ಳೆ ಒಳ್ಳೆ ಕ್ಷೇತ್ರ ಕ್ಷೇತ್ರಗಳಿಗೆ ಹೋಗ್ಬೇಕು, ಒಳ್ಳೆ ಒಳ್ಳೆ ವಚನಗಳನ್ನ ಓದ್ಬೇಕಂತ ತಿಳ್ಕೊಂಡು ಒಳ್ಳೆ ಒಳ್ಳೆ ಬಯಕೆಗಳು ಪ್ರಾರಂಭವಾದಂಥ ಬ ಆ ತಾಯಿಗೆ ಸಂಗಮಾಂಬೆಗೆ ತಿಂಗಳಿಗೆ ಒಂದೊಂದು ಬಯಕೆಗಳು ಪ್ರಾರಂಭವಾದಂತಹ ಸಂದರ್ಭದೊಳಗ ಅವಾಗ ಎಂಟನೆಯ ತಿಂಗಳಿಗೆ
ಹಸಿರು ಕಡ್ಡಿಯ ಸಿರಿತೋ ಪಶರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತೆ. ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಹಸಿರು ಕಡ್ಡಿ ಸಿರಿತೋ ಪಶರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿತೋ ಪಶರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತೆ. ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಹರ್ಕ ಮುರುಕ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರ್ಕ ಮುರುಕ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹನುಮಪ್ಪನ ಗುಡಿಯ ಮುಂದ ತಿನ್ನಂಗಾಗೈತೆ. ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಸೋ ಎನ್ನೀರೇ ಸೋಬಾನವೆನ್ನೀರೇ, ಹಸಿರು ಕಡ್ಡಿಯ ಸಿರಿತೋ ಪಶರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ.
ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆ ಕಾಯಿ ಪಲ್ಲೆ, ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆ ಕಾಯಿ ಪಲ್ಲೆ, ಮ್ಯಾಳ್ಗಿಯ ಮ್ಯಾಲೆ ಕುಂತುಕೊಂಡು ಉಣ್ಣಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸಿರಿತೋ ಪಶರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿತೋ ಪಶರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಕಾಲಾಗ ಕಾಲ ಪಿಲ್ಲಿ ನಡಿವಿನ್ಯಾಗ ಗೆಜ್ಜಿ ಪಟ್ಟಿ, ಕಾಲಾಗ ಕಾಲ ಪಿಲ್ಲಿ ನಡಿವಿನ್ಯಾಗ ಗೆಜ್ಜಿ ಪಟ್ಟಿ, ಮುಂದಕ್ಕ ಮೂರು ಹೆಜ್ಜೆ ನಡಿಯಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ತಿಂಗಳ ಮೂರು ಕೋಡಿ ಬಾಲನ ಮಡಿಲ ಸೇರಿ, ತಿಂಗಳ ಮೂರು ಕೋಡಿ ಬಾಲನ ಮಡಿಲ ಸೇರಿ, ಎಳೆಯ ಮಾವಿನ ಕಾಯಿ ತಿನ್ನಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನವೆನ್ನೀರೇ, ಹಸಿರು ಕಡ್ಡಿಯ ಸಿರಿತೋ ಪಸರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ನಿಂತರ ನಡು ನೋವು ಕುಂತರ ನಡು ನೋವು, ನಿಂತರ ನಡು ನೋವು ಕುಂತರ ನಡು ನೋವು, ತವರಿಗೆ ಹೋಗಿ ಕಾಲ ಕಳಿಯಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಹೋಗಾರಣ್ಣನ ಮನೆಗೆ ಹೋಗಿ ಹೂವಿನ ದಂಡಿ ತಂದು, ಹೋಗಾರಣ್ಣನ ಮನೆಗೆ ಹೋಗಿ ಹೂವಿನ ದಂಡಿ ತಂದು, ರಾಯರ ಪಕ್ಕ ಕುಂತುಕೊಂಡು ಮುಡಿಯೊಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಸೋ ಎನ್ನೀರೇ ಸೋಬಾನವೆನ್ನೀರೇ. ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನಂಗ ಬಯಸಂಗಾಗೈತೆ, ಬಾಲನ ಬಯಕೆ ನಂಗ ಬಯಸಂಗಾಗೈತೆ. ಸದ್ಭಕ್ತರಾದ ಶೇಖಪ್ಪ ಚಲವಾದಿಯವರು ಈ ನಮ್ಮ ಕಲಾವಿದರಿಗೆ ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.